ಭಾರತದ ಇಂಧನ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸುತ್ತಿರುವ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ. ಅದೇ ಶಾಂತಿ 2025. ಇದು ಭಾರತದ ಭವಿಷ್ಯವನ್ನೇ ಬದಲಿಸಬಲ್ಲದೇ? ಖಂಡಿತವಾಗಿಯೂ ಬದಲಿಸಬಲ್ಲದು. ನೋಡಿ, ಶಾಂತಿ ಎಂದರೆ ಕೇವಲ ಹೆಸರಲ್ಲ. ಇದು Sustainable Harnessing and Advancement of Nuclear Energy for Transforming India ಎಂಬುದರ ಸಂಕ್ಷಿಪ್ತ ರೂಪ. ಸರಳವಾಗಿ ಹೇಳಬೇಕೆಂದರೆ, ಇದು 1962ರ ಹಳೆಯ ಅಣುಶಕ್ತಿ ಕಾಯ್ದೆಯನ್ನು ಇಂದಿನ ಕಾಲಕ್ಕೆ ತಕ್ಕಂತೆ ಆಧುನೀಕರಿಸುವ ಒಂದು ದೊಡ್ಡ ಪ್ರಯತ್ನ. 1962 ಅಂದರೆ ಬಹಳ ಹಳೆಯದಾಯಿತು. ಈ ಹೊಸ ಮಸೂದೆಯ ಗುರಿ ಏನು? ಇದರ ಪ್ರಮುಖ ಗುರಿ 2047ರ ವೇಳೆಗೆ ಭಾರತದ ಅಣು ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನು 100 ಗಿಗಾವಾಟ್ಗೆ ಹೆಚ್ಚಿಸುವುದು. ಪ್ರಸ್ತುತ ನಮ್ಮ ದೇಶದ ಒಟ್ಟು ವಿದ್ಯುತ್ನಲ್ಲಿ ಅಣುಶಕ್ತಿಯ ಪಾಲು ಕೇವಲ ಶೇಕಡ 3ರಷ್ಟಿದೆ. ಹವಾಮಾನ ಬದಲಾವಣೆಯ ಹಿನ್ನೆಲೆಯಲ್ಲಿ ಕಲ್ಲಿದ್ದಲು ಅವಲಂಬನೆ ಕಡಿಮೆ ಮಾಡಲು ಇದು ಅನಿವಾರ್ಯ. 100 ಗಿಗಾವಾಟ್ ಅಂದರೆ ದೊಡ್ಡ ಜಿಗಿತವೇ ಸರಿ. ಆದರೆ ಇದರಲ್ಲಿ ಖಾಸಗಿ ಕಂಪನಿಗಳ ಪಾತ್ರವೇನು? ಈ ಹಿಂದೆ ಇದು ಕೇವಲ ಸರ್ಕಾರದ ಹಿಡಿತದಲ್ಲಿತ್ತಲ್ವಾ? ಹೌದು, ಅದೇ ಇಲ್ಲಿರುವ ಅತಿ ದೊಡ್ಡ ಬದಲಾವಣೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಣುಶಕ್ತಿ ಕ್ಷೇತ್ರವನ್ನು ಖಾಸಗಿ ಕಂಪನಿಗಳು ಮತ್ತು ಜಂಟಿ ಉದ್ಯಮಗಳಿಗೆ ಮುಕ್ತಗೊಳಿಸಲಾಗಿದೆ. ಅಂದರೆ ಖಾಸಗಿ ಕಂಪನಿಗಳು ಈಗ ಅಣು ಸ್ಥಾವರಗಳನ್ನು ಸ್ಥಾಪಿಸಬಹುದು ಮತ್ತು ನಿರ್ವಹಿಸಬಹುದು. ಇದು ಸ್ವಲ್ಪ ಆತಂಕಕಾರಿ ಅನಿಸುವುದಿಲ್ಲವೇ? ಸುರಕ್ಷತೆಯ ಜವಾಬ್ದಾರಿ ಯಾರದ್ದು? ಅದಕ್ಕಾಗಿಯೇ ಸರ್ಕಾರ ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ಇಟ್ಟುಕೊಂಡಿದೆ. ಯುರೇನಿಯಂ ಸಮೃದ್ಧಿಗೊಳಿಸುವಿಕೆ, ಭಾರಜಲ ತಯಾರಿಕೆ ಮತ್ತು ಬಳಸಿದ ಇಂಧನದ ನಿರ್ವಹಣೆ ಅಂತಹ ಅತಿ ಸೂಕ್ಷ್ಮ ವಿಷಯಗಳು ಇಂದಿಗೂ ಕೇಂದ್ರ ಸರ್ಕಾರದ ಸಂಪೂರ್ಣ ನಿಯಂತ್ರಣದಲ್ಲೇ ಇರುತ್ತವೆ. ಓಹೋ, ಅಂದರೆ ಮೇಲ್ವಿಚಾರಣೆ ಸರ್ಕಾರದ ಕೈಯಲ್ಲೇ ಇರುತ್ತದೆ ಎಂದಾಯಿತು. ಹೌದು, ಅದಷ್ಟೇ ಅಲ್ಲ, ಅಣುಶಕ್ತಿ ನಿಯಂತ್ರಣ ಮಂಡಳಿ ಅಥವಾ ಎಇಆರ್ಬಿಗೆ ಈಗ ಹೆಚ್ಚಿನ ಶಾಸನಬದ್ಧ ಅಧಿಕಾರ ನೀಡಲಾಗಿದೆ. ಏನಾದರೂ ಸುರಕ್ಷತಾ ಲೋಪ ಕಂಡುಬಂದರೆ ಸ್ಥಾವರದ ಪರವಾನಗಿಯನ್ನು ರದ್ದುಗೊಳಿಸುವ ಸಂಪೂರ್ಣ ಅಧಿಕಾರ ಈ ಮಂಡಳಿಗಿರುತ್ತದೆ. ವಿವಾದಗಳಿಗಾಗಿ ಪ್ರತ್ಯೇಕ ಅಣು ನ್ಯಾಯಮಂಡಳಿ ಕೂಡ ಸ್ಥಾಪನೆಯಾಗುತ್ತಿದೆ. ಹೂಡಿಕೆದಾರರಿಗೆ ಇದು ಎಷ್ಟು ಲಾಭದಾಯಕ? ಈ ನಾಗರಿಕ ಹೊಣೆಗಾರಿಕೆ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತಿದೆಯಲ್ಲ? ಹೌದು, ಹೂಡಿಕೆಯನ್ನು ಉತ್ತೇಜಿಸಲು ಸರ್ಕಾರ ಪೂರೈಕೆದಾರರ ಮೇಲಿದ್ದ ಹೊಣೆಗಾರಿಕೆಯನ್ನು ತೆಗೆದುಹಾಕಿದೆ ಮತ್ತು ಸ್ಥಾವರ ನಿರ್ವಹಿಸುವವರ ಹೊಣೆಗಾರಿಕೆಯನ್ನು 3,000 ಕೋಟಿ ರೂಪಾಯಿಗೆ ಮಿತಿಗೊಳಿಸಿದೆ. ಇದು ಅಂತಾರಾಷ್ಟ್ರೀಯ ಹೂಡಿಕೆದಾರರನ್ನು ಭಾರತದತ್ತ ಸೆಳೆಯಲು ಸಹಾಯ ಮಾಡುತ್ತದೆ. ಇದನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸುವುದಾದರೆ, ಹೀಗೆ ಅಂದುಕೊಳ್ಳಿ. ಈ ಹಿಂದೆ ಒಂದು ದೊಡ್ಡ ರಸ್ತೆಯಲ್ಲಿ ಕೇವಲ ಸರ್ಕಾರಿ ಬಸ್ಸುಗಳು ಮಾತ್ರ ಓಡುತ್ತಿದ್ದವು. ಈಗ ಆ ರಸ್ತೆಯನ್ನು ಖಾಸಗಿ ವಾಹನಗಳಿಗೂ ಮುಕ್ತಗೊಳಿಸಲಾಗಿದೆ. ಆದರೆ ಆ ರಸ್ತೆಯ ಟ್ರಾಫಿಕ್ ಸಿಗ್ನಲ್ಗಳು, ಸ್ಪೀಡ್ ಬ್ರೇಕರ್ಗಳು ಮತ್ತು ಲೈಸೆನ್ಸ್ ನೀಡುವ ಅಧಿಕಾರ ಮಾತ್ರ ಇಂದಿಗೂ ಸರ್ಕಾರದ ಕಠಿಣ ನಿಯಂತ್ರಣದಲ್ಲೇ ಇರುತ್ತವೆ. ಬಹಳ ಸರಳವಾಗಿ ವಿವರಿಸಿದಿರಿ. ಅಂದರೆ ವೇಗ ಖಾಸಗಿಯವರದ್ದು, ನಿಯಂತ್ರಣ ಸರ್ಕಾರದ್ದು. ಭಾರತದ ಹಸಿರು ಇಂಧನದ ಕನಸಿಗೆ ಈ ಮಸೂದೆ ಒಂದು ಭದ್ರ ಬುನಾದಿ ಎನ್ನಬಹುದು. ಧನ್ಯವಾದಗಳು. ಧನ್ಯವಾದಗಳು.